ಹೊನ್ನಾಳಿಯಲ್ಲಿ 2 ವರ್ಷದಿಂದ ಸಾಮರಸ್ಯ ಇತ್ತು, ಇನ್ಮೇಲೆ ಏನಿದ್ರು ಸಮರ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಲಿ ಶಾಸಕ ಡಿಜಿ ಶಾಂತನಗೌಡರ ಮೇಲೆ ಸಮರ ಸಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊನ್ನಾಳಿಯಲ್ಲಿ ಪ್ರತಿಭಟನೆ ವೇಳೆ congress ಜಿಲ್ಲಾಧ್ಯಕ್ಷ, ಬಯಲುಸೀಮೆ ನಿಗಮದ ಅಧ್ಯಕ್ಷ ಎಚ್ಪಿ ಮಂಜಪ್ಪ ನಮ್ಮ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಕುರುಬ ಸಮುದಾಯದ ತಾಲೂಕು ಅಧ್ಯಕ್ಷ ಪಾಲಾಕ್ಷಪ್ಪನ ಮೇಲೆ ಹಲ್ಲೆ ಮಾಡಿ ಗೂಂಡಾವರ್ತನೆ ತೋರಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕ್ಷೇತ್ರದ ಶಾಸಕ ಡಿಜಿ ಶಾಂತನಗೌಡರು ಬೆಳಿಗ್ಗೆ 6:30ಕ್ಕೆ ಗಲಾಟೆ ಮಾಡೋದಕ್ಕೆ ಬಂದಿದ್ರು. ಅವರ ಪುತ್ರ ಎರಡೆರಡು ಬಾರಿ ತೊಂದರೆ ಕೊಟ್ಟಿದ್ದಾನೆ. ಇದೇ ಶಾಸಕರು 10:30ಕ್ಕೆ ಕೆಲ congress ಗೂಂಡಾಗಳನ್ನು ಕರೆದುಕೊಂಡು ಬಂದು ಸುಮಕ್ಕಳು ಬೋಮಕ್ಕಳು ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ. ಇದು congress ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತದೆ. ಶಾಸಕ ಶಾಂತನಗೌಡರಿಗೆ ತಾಕತ್ತಿದ್ರೆ ಅಭಿವೃದ್ಧಿ ವಿಚಾರಕ್ಕೆ ಚರ್ಚೆಗೆ ಬರಲಿ, ಅದನ್ನ ಬಿಟ್ಟು ಈ ರೀತಿ ಹಲ್ಲೆ ಮಾಡಿಸುವುದು ಖಂಡನೀಯ ಎಂದರು. 2 ವರ್ಷಗಳ ಕಾಲ ಸಾಮರಸ್ಯದಿಂದ ಇದ್ದೆ, ಇನ್ಮೇಲೆ ಸಮರ ಸಾರುತ್ತೇನೆ, ಅಮಾಯಕರ ಮೇಲೆ ಹಲ್ಲೆ ಮಾಡೋದಲ್ಲ, ತಾಕತ್ತಿದ್ರೆ ನನ್ನ ಮನೆಗೆ ಮುತ್ತಿಗೆ ಹಾಕಿ ಎಂದು ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ bjp ಮುಖಂಡರಾದ ಚಂದ್ರಶೇಖರ್ ಪೂಜಾರ್, ಕಡ್ಲಿಬಾಳು ಧನಂಜಯ್, ಕೊಳೇನಹಳ್ಳಿ ಸತೀಶ್, ಪ್ರವೀಣ್ ಜಾಧವ್, ರಾಜು, ವೀರಣ್ಣ ಸುದ್ದಿಗೋಷ್ಠಿಯಲ್ಲಿದ್ದರು.
ನಮ್ಮ ಉದ್ದೇಶ ರೈತರುಗಳು ಬೆಳೆದಂಥ ಭತ್ತ ಮತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಅವಳಿ ತಾಲೂಕಿನ ಎಲ್ಲರಿಗೂ ವಿನಂತಿ ಮಾಡಿದ್ವಿ. ಎಲ್ಲರೂ ಸಹಕಾರ ಕೊಟ್ಟರು. ಖಾಸಗಿ ಬಸ್ ಮಾಲೀಕರು, ಆಟೋ, ಟ್ಯಾಕ್ಸಿ ನಿನ್ನೆ ಯಾರು ರೋಡ್ಗೆ ಇಳಿಸಿರಲಿಲ್ಲ. KSRTC bus Honnali ನಗರಕ್ಕೆ ಬರೋದು ಬೇಡ ವಿನಂತಿ ಮಾಡಿ ಅವರು ಸಹ ಬೈಪಾಸ್ ಹೋಗ್ತಾ ಇದ್ರು. ಆದರೆ ನಿನ್ನೆ ಒಬ್ಬ ಕ್ಷೇತ್ರದ ಶಾಸಕರು ನಿನ್ನೆ ಬೆಳಗ್ಗೆ ನಾವು 6:30ಕ್ಕೆ ಬಸ್ ಸ್ಟ್ಯಾಂಡ್ ಸೌಂಡ್ಸ್ ಹಾಕಿ ಸರ್ಕಲ್ ಹಾಕಿ ಅಲ್ಲಿಂದ ಗೊಲ್ಲರಳ್ಳಿಗೆ ಹೋದ್ರೆ ನಿನ್ನೆ 6:30ಕ್ಕೆ ಬಂದರು ನಮ್ಮ ಹತ್ರ ಗಲಾಟೆಗೆ. 6:30ಕ್ಕೆ ನಾನು, ನೀವು ಹಿರಿಯರಿದ್ದೀರಿ, ಶಾಸಕರು, ನಮಗೆ ನಿಮಗೆ ಸಂಘರ್ಷ ಬೇಡ, ನೀವು ವಾಪಸ್ ಹೋಗ್ರಿ ಅಂತ ಭಾಳ ವಿನಂತಿ ಮಾಡಿದೆ. ಅಲ್ಲಿ ಪೊಲೀಸ್ಗೆ ಅವಾಚ್ಯ ಶಬ್ದ, ನಮಗಳಿಗೆ ಅವಾಚ್ಯ ಶಬ್ದ. ಒಬ್ಬ ಶಾಸಕರಾಗಿ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಹತಾಶ ಮನೋಭಾವನೆ. ಯಾಕಂದ್ರೆ ಎರಡು ತಾಲೂಕಲ್ಲಿ ಬಂದಾಗಿದೆ, ಖಾಸಗಿ ಬಸ್ಗಳು ವಿನಂತಿ ಮಾಡಿ ಅವರು ಬಂದಿಲ್ಲ. ಇದನ್ನು ನೋಡಿ ಸಹಿಸಕ್ಕಾಗ್ಲಿಲ್ಲ. ನಿನ್ನೆ ಬೆಳಗ್ಗೆನೆ ಗುಂಡಾಗಿರಿ ಮಾಡಕ್ ಬಂದ್ರು. ನಾನೇ ನಮ್ಮ ಕಾರ್ಯಕರ್ತರು ಬೇಡಪ್ಪ, ನಮ್ಮ ಉದ್ದೇಶ ರೈತರ ಪರ, ನಮಗೆ ಸಂಘರ್ಷ ಬೇಡ, ಸಾಮರಸ್ಯದ ವಾಪಸ್ ಕರ್ಕೊಂಬಂದೆ. ಆದ್ರೆ ಬೆಳಗ್ಗೆ 10:30ಕ್ಕೆ ಮತ್ತು ಅವ್ರ ಮಗನು 2 ಸರಿ ಬಂದಾನೆ, 3-4 ಸರಿ ಶಾಸಕರ ಮಗ. 10:30ಕ್ಕೆ congress ಇನ ಕೆಲವು ಗುಂಡಾಗಳ ಜೊತೆಗೂಡಿ ನಿಮಗೆ ಅನುಮತಿ ಕೊಟ್ಟರೆ ಯಾರು? ಅವಾಚ್ಯ ಶಬ್ದಗಳು, ಬಹಳ ಅವಾಚ್ಯ ಶಬ್ದಗಳಿಂದ. ಯಾಕೆ ಶಾಸಕರು ನಿಮಗೆ ತಾಕತ್ತಿರ್ಲಿಲ್ವಾ? ಬರ್ಬೇಕಾಯ್ತು ಹೊಡೆದಾಟಕ್ಕೆ. ಬೇಡ, ಶಾಸಕರಾಗಿ ನಿಮ್ಮ ಏನು ಶಾಂತಿಯನ್ನು ಕದಡಬಾರ್ದು. ಆದ್ರೆ ನಿನ್ನೆ ನಾವು ಕಾನೂನನ್ನು ಕೈ ತೆಗೆದುಕೊಂಡಲ್ಲ, ದುರುದ್ದೇಶಪೂರ್ವಕವಾಗಿ ಶಾಸಕರು ಹತಾಶ ಮನೋಭಾವನೆಯಿಂದ ನಿನ್ನೆ ಗುಂಡಾಗಿರಿ ಮಾಡಕ್ ಬಂದರೆ ಅವಾಚ್ಯ ಶಬ್ದಗಳು, ಪೊಲೀಸ್ ತಿರುಗು ತಳ್ತಾ ಇದಾರೆ. ನಾನು ಕೇಳ್ತೀನಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ನಿಮ್ಮ ಆಸ್ತಿನ? ಯಾಕೆ ಬೇರೆ ಯಾರು ಶಾಸಕರು ಆಗಬಾರ್ದ? ನಿಮ್ಮನೆ ಆಸ್ತಿನ ನಿಮ್ಗೆ ಯಾರು ಅನುಮತಿ ಕೊಟ್ಟರು? ಏನಿದೇನು ಗುಂಡಾ ಸಾಮ್ರಾಜ್ಯನ ರಾಜ್ಯದಲ್ಲಿ ಮಾಡಿದ್ರೆ ನೀವ್ಯಾಕೆ ಕೊಡ್ತೀರಿ? ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲೂ ಸಹ ಕರೆ ಕೊಡ್ತಾ ಇದಾರೆ. ಜಿಲ್ಲೆಯಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಮಾಡ್ತೀವಿ. ಆದ್ರೆ ನಿನ್ನೆ ಬಂದು ನಾನು ಹೇಳ್ತೀನಿ ಶಾಸಕರಿಗೆ, ನಿಮಗೆ ಅಧಿಕಾರ ಇತ್ತು, ಕರ್ಸ್ಬೇಕತ್ರಿ DSP ನ, ಇನ್ಸ್ಪೆಕ್ಟರ್ ಕರ್ಸ್ಬೇಕಾಯ್ತು, ತಹಸೀಲ್ದಾರ್ ಕರ್ಸ್ಬೇಕಾಯ್ತು. ನಾಲ್ಕು ಗೋಡೆ ಮಧ್ಯೆ ಸಭೆ ಮಾಡಿ, ನಾಲ್ಕು ಗೋಡೆ ಮಧ್ಯೆ ಸಭೆ ಮಾಡಿ ನೀವು bjp ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಬಂಧಿಸಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಕಾನೂನನ್ನ ಕೈ ತೆಗೆದುಕೊಂಡು ಉಲ್ಲಂಘನೆ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಿಲ್ಲ, ಅವಾಚ್ಯ ಶಬ್ದಗಳು. ನಿನ್ನ ಗಂಡಸ್ತನ ತೋರ್ಸಪ್ಪ, ಅಭಿವೃದ್ಧಿ ಮಾಡಿ ಸರ್ಕಾರ ಹಣದಮ್ಮ. ನಾವೇನು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿ ಅಥವಾ KPC ಅಧ್ಯಕ್ಷರು, ಶಾಸಕರಿಗೆ ವೈಯಕ್ತಿಕವಾಗಿ ಧಿಕ್ಕಾರಕ್ಕೆ ಹೋಗಿದೀವ? ರೇ ಸ್ವಾಮಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ಪ್ರತಿಪಕ್ಷ ಬೇಕು. ಅಧಿಕಾರ ನೀವು ದುರ್ಬಳಕೆ ಮಾಡಿ ಆನೆ ನಡೆದಿದ್ದ ದಾರಿ ಅಂತ ಹೊರಟ್ರೆ ಕಿವಿ ಹಿಂಡಕ್ಕೆ ತಪ್ಪು ಮಾಡಿದಾಗ ಎಚ್ಚರಿಸಕ್ಕೆ ಪ್ರತಿಪಕ್ಷ ಬೇಕು. ರೈತರ ಪರವಾಗಿ ಬೀದಿಗೆ ಹೋರಾಟ ಮಾಡ್ತಾ ಇದೀವಿ, ಜನ ಬೈಯಕ್ ಬರುತ್ತೆ. ಆದ್ರೆ ನೀವು ನಮಗೆ ಪಾಲಕ್ಷೇಪ ಹೊಡೆದ್ರು ಹೊಡೆದಿಲ್ಲ ಅಂತ ನಾಚಿಕಬೇಕು ಇವರಿಗೆ. ಒಬ್ಬ ಜಿಲ್ಲಾ congress ಅಧ್ಯಕ್ಷ ಇವತ್ತೆಲ್ಲ davanagere ಸ್ಟೇಟ್ ಹಿಂಗ ಗುಂಡಗಿರಿ ಮಾಡಕ್ ಅಂತ davanagere ಬಂದು ಕರೆ ಕೊಟ್ಟಾಗ ಅಭಿವೃದ್ಧಿ ಮಾಡಿ ಕಾಣಿಸ್ತಾ ತೋರ್ಸ್ಬೇಕಾಯ್ತು. ಬಂದೆಲ್ಲಪ್ಪ ಜಗಳಕ್ಕೆ ಶಾಸಕರೇ, ನಾನು ಸಾಮರಸ್ಯದ ಇದ್ದೆ 2.5 ವರ್ಷ, ಇನ್ನು ಸಾಮರಸ್ಯ ಇಲ್ಲೇ ಇಲ್ಲ, ಇನ್ನೇನಿದ್ರು ಸಂಘರ್ಷ ಸವಾಲಾಗ್ತೀನಿ. ನೀವು 3 ಬಾರಿ ಶಾಸಕರಾಗಿ ಎಷ್ಟು ಅನುದಾನ ತಂದಿರಿ? ಬನ್ರಿ ಓಪನ್ಗೆ ವೇದಿಕೆ ಹಾಕೋಣ, ನಾನು ದಾಖಲೆ ಸಮೇತ ಬರ್ತೀನಿ, ನೀವು ಬನ್ರಿ. ಒಂದರ ಗುರುತರ ಯೋಜನೆ ತಂದಿರಿ ಶಾಸಕರೇ, ನಿಮಗೇನಾದ್ರೂ ಮನುಷ್ಯ ಹೋಯ್ತಾ? ಆ ಪಾಲಕ್ಷಪ್ಪ ಅಮಾಯಕ, ಅದು ಡೈರೆಕ್ಟ್ ಹೊಡೆದಿಲ್ಲ. ಪಾಲಕ್ಷಪ್ಪ ಅವನೇನು ಕಡಿಮೆ ಇಲ್ಲ, ಅವನು ತಾಲೂಕು ಕುರುಬ ಸಮಾಜ ಅಧ್ಯಕ್ಷ, ಅವನಿಗೆ ಹಾರ್ಟ್ ಆಪರೇಷನ್ ಆಗಿತ್ತು, ನಾವೇ ಸಮಾಧಾನ ಮಾಡಿದ್ವಿ. ಬೈಪಾಸ್ ಸರ್ಜರಿ ಆಗಿದೆ ಅಂತ ಮನುಷ್ಯನ ಮೇಲೆ 2 ಬಾರಿ ಕಪಾಳ ಮೋಕ್ಷ ಮಾಡಿದ ಈ ಜಿಲ್ಲಾ ಗುಂಡಾಗಿರಿ ಏನು congress ಅಧ್ಯಕ್ಷ. ನಾನು ಹೇಳ್ತೀನಿ ಈ ಪೊಲೀಸ್ನರಿಗೆ, ನೀವೆಲ್ಲ congress ಏಜೆಂಟ್ರುಗಳ, congress ಏಜೆಂಟ್ರುಗಳ, ಬಾ ತಾಕತ್ತಿದ್ರೆ ನನ್ನ ಮುಟ್ಟು ನೋಡ್ತೀನಿ, ಬಾ ನನ್ನ ಮನೆ ನುಗ್ಗು. ಹಿಂದಿದ್ದ ರೀತಿ ಬಂದು ಜನ ಉತ್ತರ ಕೊಟ್ರು, ನನ್ನನ್ನ ಮಗನಂತೆ ಸಾಕಿರು. ಇನ್ನು ಮುಂದೆ ಹೇಳ್ತೀನಿ, ಪೊಲೀಸರಿಗೆ ಎಚ್ಚರಿಕೆ ಕೊಡ್ತೀನಿ, ನನ್ನನ್ನು ಏನು ಮಾಡೋಕ್ಕಾಗಲ್ಲ.